ನೋಡಿ, ಇವತ್ತಿನ ಜಗತ್ತಿನಲ್ಲಿ ಎಲ್ರಿಗೂ ಮಾತಾಡೋದೇ ಇಷ್ಟ ಅಲ್ವಾ? ಆದರೆ ನಿಜವಾದ ಶಕ್ತಿ ಇರೋದು ಮಾತಾಡೋದ್ರಲ್ಲಿ ಅಲ್ಲ, ಬದಲಿಗೆ ಮೌನದಲ್ಲಿ. ಅಂದ್ರೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದರೆ ಇದು ನಿಜ. ಕೆಲವು ಸನ್ನಿವೇಶಗಳಲ್ಲಿ ಸುಮ್ಮನಿದ್ಬಿಡೋದೇ ನಾವು ಕೊಡಬಹುದಾದ ಅತ್ಯಂತ ಪವರ್ಫುಲ್ ಉತ್ತರ.
ಹಾಗಾದ್ರೆ ಯಾವ ಸಂದರ್ಭದಲ್ಲಿ ಸುಮ್ಮನಿದ್ಬಿಡ್ಬೇಕು? ಮಾತನಾಡೋದಕ್ಕಿಂತ ಮೌನವೇ ಯಾವಾಗ ಹೆಚ್ಚು ಪರಿಣಾಮಕಾರಿಯಾಗುತ್ತೆ? ಬನ್ನಿ, ಮೌನವನ್ನ ಒಂದು ಸ್ಟ್ರಾಟಜಿಕ್ ವೆಪನ್, ಅಂದ್ರೆ ಒಂದು ಕಾರ್ಯತಂತ್ರದ ಅಸ್ತ್ರವಾಗಿ ಹೇಗೆಲ್ಲ ಬಳಸ್ಬೋದು ಅನ್ನೋದನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಇಡೀ ವಿಶ್ಲೇಷಣೆ ತುಂಬಾ ಸರಳವಾದ ಆದರೆ ಅಷ್ಟೇ ಪವರ್ಫುಲ್ ಆದ ಒಂದೇ ಒಂದು ಸಲಹೆಯ ಮೇಲಿದೆ. ಯಾವಾಗ ಸುಮ್ಮನಿದ್ದು ಬಿಡಬೇಕು ಅನ್ನೋದು ಒಂದು ಜಾಣತನದ ಆಯ್ಕೆ ಆಗುತ್ತೆ. ಅಂಥ ಮೂರು ಪ್ರಮುಖ ಸಂದರ್ಭಗಳ ಬಗ್ಗೆ ಈಗ ಒಂದೊಂದಾಗಿ ನೋಡೋಣ.
ಮೊದಲನೇ ಕೀ, ಇದು ನಮ್ಮ ಕೋಪದ ಬಗ್ಗೆ. ನೋಡಿ, ಇದು ಕೋಪ ಬಂದಾಗ ಸುಮ್ಮನೆ ಇರೋ ಒಂದು ರಿಯಾಕ್ಷನ್ ಅಷ್ಟೇ ಅಲ್ಲ, ಇದು ನಮ್ಮನ್ನ ನಾವು ಕಂಟ್ರೋಲ್ನಲ್ಲಿಟ್ಕೊಳ್ಳೋಕೆ ಮತ್ತೆ ನಮ್ಮ ಮುಖ್ಯವಾದ ಸಂಬಂಧಗಳನ್ನ ಉಳಿಸ್ಕೊಳ್ಳೋಕೆ ಬಳಸ್ಬೋದಾದ ಒಂದು ಅದ್ಭುತವಾದ ಟೂಲ್.
ಇಲ್ಲಿರೋ ನಿಯಮ ತುಂಬಾ ಸರಳ. ಕೋಪ ಬಂದಾಗ ಮೌನವಾಗಿರಿ. ಕೇಳೋದಕ್ಕೆಷ್ಟು ಸಿಂಪಲ್ ಅಲ್ವಾ? ಆದ್ರೆ ಈ ಒಂದು ಸಣ್ಣ ವಾಕ್ಯದ ಹಿಂದೆ ಎಷ್ಟು ದೊಡ್ಡ ಶಕ್ತಿ ಇದೆ, ಎಷ್ಟು ಆಳವಾದ ಅರ್ಥ ಇದೆ ಅಂತ ಒಮ್ಮೆ ಯೋಚನೆ ಮಾಡಿ. ಹಾಗಾದ್ರೆ ಕೋಪದಲ್ಲಿ ಮೌನ ಯಾಕೆ ಅಷ್ಟು ಪವರ್ಫುಲ್? ಯಾಕಂದ್ರೆ ಮೊದಲನೇದಾಗಿ ಅದು ಸಂಬಂಧಗಳು ಹಾಳಾಗೋದನ್ನ ತಡೆಯುತ್ತೆ. ಯೋಚನೆ ಮಾಡಿ, ಕೋಪ ಅನ್ನೋದು ಸ್ವಲ್ಪ ಹೊತ್ತಿರುತ್ತೆ, ಆದರೆ ಆ ಕೋಪದಲ್ಲಿ ಆಡಿದ ಮಾತು ಅದು ಶಾಶ್ವತವಾಗಿ ಉಳಿದುಬಿಡ್ಬೋದು. ಮೌನ ಅನ್ನೋದು ಆ ಕೋಪಕ್ಕೂ ಅದರಿಂದಾಗುವ ಡ್ಯಾಮೇಜ್ಗೂ ನಡುವೆ ಒಂದು ಸೇಫ್ಟಿ ಗ್ಯಾಪ್ ಥರ ಕೆಲಸ ಮಾಡುತ್ತೆ. ನಮಗೆ ಸರಿಯಾಗಿ ಯೋಚನೆ ಮಾಡೋಕೆ ಟೈಮ್ ಕೊಡುತ್ತೆ, ನಮ್ಮ ಘನತೆಯನ್ನ ಉಳಿಸುತ್ತೆ ಮತ್ತು ಆಮೇಲೆ ಪಶ್ಚಾತ್ತಾಪ ಪಡುವಂತಹ ಮಾತುಗಳನ್ನ ಆಡ್ದ ಹಾಗೆ ನೋಡ್ಕೊಳ್ಳುತ್ತೆ.
ಸರಿ, ಈಗ ಎರಡನೇ ಪ್ರಮುಖ ತತ್ವಕ್ಕೆ ಬರೋಣ. ನಮ್ಮ ಮಾತುಗಳು, ನಮ್ಮ ಗಮನ ಇವೆಲ್ಲ ತುಂಬಾ ಅಮೂಲ್ಯವಾದದ್ದಲ್ವಾ? ಅದನ್ನ ಎಲ್ಲೆಂದರಲ್ಲಿ ಖರ್ಚು ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಸುಮ್ಮಿರುವುದೇ ನಮ್ಮ ಸ್ವಾಭಿಮಾನವನ್ನ, ನಮ್ಮ ಸೆಲ್ಫ್ ರೆಸ್ಪೆಕ್ಟನ್ನ ತೋರಿಸುವ ಅತ್ಯುತ್ತಮ ದಾರಿಯಾಗಿರುತ್ತೆ.
ಆ ನಿಯಮ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಮಾತುಗಳಿಗೆ ಬೆಲೆ ಸಿಗದಿದ್ದಾಗ ಮೌನವಾಗಿರಬೇಕು. ಯಾವತ್ತಾದ್ರೂ ಹೀಗಾಗಿದೆಯಾ? ನಾವು ಮಾತಾಡ್ತಾನೆ ಇರ್ತೀವಿ, ಆದರೆ ಎದುರಿಗಿರೋರು ಅದನ್ನ ಕೇಳಿಸ್ಕೊಳ್ತಾನೆ ಇಲ್ಲ. ಆ ಸಂಭಾಷಣೆ ಎಲ್ಲಿಗೂ ಹೋಗ್ತಿಲ್ಲ ಅಂತ ಅನ್ಸಿದ್ಯಾ? ಆ ಕ್ಷಣದಲ್ಲಿ ನಾವು ಮಾತಾಡ್ತಾನೆ ಇದ್ರೆ ಅದು ನಮ್ಮ ಶಕ್ತಿಯನ್ನ ವ್ಯರ್ಥ ಮಾಡಿದ ಹಾಗೆ. ಈ ಹೋಲಿಕೆ ನೋಡಿ, ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ. ಒಂದು ಕಡೆ ಕೇಳಿಸ್ಕೊಡದವರ ಮುಂದೆ ಮಾತಾಡ್ತಾನೆ ಇದ್ರೆ ಏನಾಗುತ್ತೆ? ನಮ್ಮ ಮೆಂಟಲ್ ಎನರ್ಜಿ ವೇಸ್ಟ್ ಆಗುತ್ತೆ, ಹತಾಶೆ ಬರುತ್ತೆ, ನಮ್ಮ ಮಾತಿನ ಬೆಲೆನೇ ಕಮ್ಮಿ ಆಗ್ಬಿಡುತ್ತೆ. ಆದ್ರೆ ಇನ್ನೊಂದು ಕಡೆ ನಾವು ಮೌನವಾದರೆ ನಮ್ಮ ಗಮನ ಉಳಿಯುತ್ತೆ, ನಮ್ಮ ಸ್ವಾಭಿಮಾನ ಎದ್ದು ಕಾಣಿಸುತ್ತೆ ಮತ್ತು ನಮ್ಮ ಪ್ರಭಾವ ಹಾಗೆಯೇ ಉಳಿಯುತ್ತೆ.
ಆಯ್ಕೆ ಸ್ಪಷ್ಟವಾಗಿದೆ ಅಲ್ವಾ? ಓಕೆ, ಈಗ ಮೂರನೇ ಮತ್ತು ಕೊನೆಯ ತತ್ವ. ಇದು ತುಂಬಾ ಮುಖ್ಯವಾದದ್ದು. ಇಲ್ಲಿವರೆಗೆ ನಾವು ನಮ್ಮನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಮೌನ ಹೇಗೆ ಬೇಕು ಅಂತ ನೋಡಿದ್ವಿ. ಈಗ ಬೇರೆಯವರ ಜೊತೆ ಸಂಪರ್ಕ ಸಾಧಿಸೋಕೆ ಮೌನ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಈ ಕೊನೆಯ ನಿಯಮ ಏನ್ ಹೇಳತ್ತೆ ಅಂದ್ರೆ, ಬೇರೆಯವರ ಮಾತನ್ನ ಕೇಳಿಸ್ಕೊಳ್ಬೇಕು ಅಂತ ಅನ್ಸಿದಾಗ ಮೊದಲು ಮೌನವಾಗಿರಿ. ಇದು ಎಷ್ಟು ಸತ್ಯ ಅಲ್ವಾ? ನಾವು ಮಾತಾಡೋದನ್ನ ನಿಲ್ಲಿಸದೆ ಬೇರೆಯವರು ಏನ್ ಹೇಳ್ತಿದ್ದಾರೆ ಅಂತ ನಿಜವಾಗ್ಲೂ ಕೇಳಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಕೇಳಿಸ್ಕೊಳ್ಳೋದು ಶುರುವಾಗೋದೇ ನಾವು ಮಾತು ನಿಲ್ಲಿಸಿದಾಗ. ಹಾಗಾದ್ರೆ ನಿಜವಾಗಿಯೂ ಕೇಳಿಸ್ಕೊಳ್ಳೋದು ಅಂದ್ರೆ ಏನು? ಮೊದಲು ಮೌನವಾಗಿರಬೇಕು. ಅಂದ್ರೆ ಅವರು ಏನು ಹೇಳ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳೋದು, ನಾವು ಮುಂದೆ ಏನು ಉತ್ತರ ಕೊಡಬೇಕು ಅಂತ ತಲೆಯಲ್ಲಿ ಯೋಚನೆ ಮಾಡೋದಲ್ಲ. ಎರಡನೆಯದಾಗಿ, ಅವರು ಹೇಳುತ್ತಿರುವ ಮಾಹಿತಿಯನ್ನ ಗ್ರಹಿಸಬೇಕು. ಕೇವಲ ಪದಗಳನ್ನಲ್ಲ, ಅದರ ಹಿಂದಿನ ಭಾವನೆ, ಅರ್ಥವನ್ನ ಅರಿಬೇಕು. ಕೊನೆಗೆ ಇದರಿಂದ ಒಂದು ತಿಳುವಳಿಕೆ ಬೆಳೆಯುತ್ತೆ. ನಮ್ಮ ಮಾತು ಕೇಳಿಸ್ಕೊಂಡ್ರು ಅನ್ನೋ ಭಾವನೆ ಎದುರಿಗಿರೋರಿಗೆ ಬರುತ್ತೆ. ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನಾವೇನ್ ಅರ್ಥ ಮಾಡ್ಕೊಳ್ಬೋದು? ಮೌನ ಅಂದ್ರೆ ಸುಮ್ಮನೆ ಇರೋದಲ್ಲ, ಅಥವಾ ಅದು ನಮ್ಮ ದೌರ್ಬಲ್ಯದ ಸಂಕೇತವೂ ಅಲ್ಲ. ಮೌನ ಅನ್ನೋದು ಒಂದು ಸಕ್ರಿಯ, ಉದ್ದೇಶಪೂರ್ವಕ ಮತ್ತು ಅತ್ಯಂತ ಶಕ್ತಿಯುತವಾದ ಆಯ್ಕೆ. ಈ ಕಾರ್ಯತಂತ್ರದ ಮೌನ ಅನ್ನೋದು ನಮ್ಮ ಹತ್ತಿರ ಇರಬೇಕಾದ ಒಂದು ಟೂಲ್ ಕಿಟ್ ಇದ್ದಾಗೆ. ಇದು ಆತ್ಮನಿಯಂತ್ರಣ, ಸ್ವಾಭಿಮಾನ ಮತ್ತು ಆಳವಾದ ಸಂಪರ್ಕವನ್ನ ಬೆಳೆಸೋಕೆ ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ಈ ಮೂರು ತತ್ವಗಳು, ಕೋಪ ಬಂದಾಗ ಸುಮ್ಮನಿರುವುದು, ನಮ್ಮ ಮಾತಿಗೆ ಬೆಲೆ ಇಲ್ಲದಿದ್ದಾಗ ಸುಮ್ಮನಿರುವುದು ಮತ್ತು ಬೇರೆಯವರನ್ನ ಕೇಳಿಸ್ಕೊಳ್ಳಲು ಸುಮ್ಮನಿರುವುದು, ಇವು ನಮ್ಮನ್ನ ಹೆಚ್ಚು ಪ್ರಭಾವಶಾಲಿಯಾಗಿ ಮಾಡುತ್ತವೆ. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನು ಮುಗಿಸೋಣ. ನಮ್ಮ ದಿನನಿತ್ಯದ ಸಂಭಾಷಣೆಗಳಲ್ಲಿ ನಾವು ಮೌನವನ್ನ ಒಂದು ಆಯ್ಕೆಯಾಗಿ ಬಳಸಿದ್ರೆ ಅದರಿಂದ ಏನೇನೆಲ್ಲ ಗಳಿಸಬಹುದು? ನಮ್ಮ ಸಂಬಂಧಗಳ ಮೇಲೆ, ನಮ್ಮ ಮಾನಸಿಕ ನೆಮ್ಮದಿಯ ಮೇಲೆ ಮತ್ತು ನಮ್ಮ ಪ್ರಭಾವದ ಮೇಲೆ ಇದು ಯಾವ ತರಹದ ಬದಲಾವಣೆ ತರಬಹುದು? ಇದರ ಬಗ್ಗೆ ಒಮ್ಮೆ ಯೋಚಿಸಿ.